ಬೋಳಿಯಾರು ಗ್ರಾಮದ ಒಡಗಿನಕಟ್ಟೆ ಶ್ರೀರಾಮ ಮಂದಿರ ಈ ರಸ್ತೆಗೆ ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಅಬ್ದುಲ್ ಶಕೂರ್ ಅವರು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿಯವರು, ಗ್ರಾಮ ಪಂಚಾಯತಿನ ಸದಸ್ಯರಾದ ಜಸಿಂತ ಪಿಂಟೋರವರು, ಶಾರದರವರು, ಮೈಮೂನರವರು, ಸಿದ್ದಿಕ್ರವರು ಮತ್ತು ಸಮೀರ್ರವರು ಮತ್ತು ಸುದರ್ಶನ್ ಶೆಟ್ಟಿಯವರು, ಗ್ರಾಮ ಸಮಿತಿಯ ಅಧ್ಯಕ್ಷರಾದ ಮಹಮ್ಮದ್ರವರು, ಆಮೇಲೆ ನಂದೀಪ್ ಶೆಟ್ಟಿಯವರು, ಮಾಜಿ ಅಧ್ಯಕ್ಷರಾದ ಭಾಸ್ಕರ್ ಶೆಟ್ಟಿಯವರು, ಉಮರ್ರವರು, ಯಶೋಧರವರು, ರವಿರವರು, ದಾಮೋದರವರು ಎಲ್ಲರೂ ಕೂಡ ಇವತ್ತು ನಾವು ಸೇರಿಕೊಂಡಿದ್ದೇವೆ. ಈ ಒಂದು ರಸ್ತೆ ನಮ್ಮ ಕ್ಷೇತ್ರದ ಗೌರವಾನ್ವಿತ ಶಾಸಕರು, ಕರ್ನಾಟಕ ರಾಜ್ಯದ ವಿಧಾನಸಭಾ ಅಧ್ಯಕ್ಷರು ಆದಂಥ UT Khader ಅವರು ಬೋಳಿಯಾರು ಗ್ರಾಮಕ್ಕೆ ದೊಡ್ಡದಾದ ಕೊಡುಗೆಯನ್ನು ಹಿಂದಿನಿಂದಲೇ ಕೊಡುತ್ತಾ ಬಂದಿದ್ದು, ಈಗ ನಾವು ಈ ರಸ್ತೆಯನ್ನು ಶಿಲಾನ್ಯಾಸ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಮತ್ತು ಅದು ಅಲ್ಲದೆ ಬೋಳಿಯಾರು ಗ್ರಾಮಕ್ಕೆ ಹಲವಾರು ಕಾಮಗಾರಿಗಳು ಅತಿ ಶೀಘ್ರದಲ್ಲಿ ಕೂಡ ಇನ್ನೂ ಕೂಡ ಆಗಲಿಕ್ಕಿದೆ. ಈ ಒಂದು ರಸ್ತೆಯನ್ನು ಇವತ್ತು ಪಂಚಾಯತ್ ಅಧ್ಯಕ್ಷರು ಮತ್ತು ಇಲ್ಲಿಯ ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಈ ಒಂದು ರಸ್ತೆಯನ್ನು ನಾವು ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೇವೆ.
ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬೋಳಿಯಾರ್ ಗ್ರಾಮದಲ್ಲಿ ಇವತ್ತು ಒಡಿನಕಟ್ಟೆ ಶ್ರೀರಾಮ ಭಜನಾ ಮಂದಿರದ ರಸ್ತೆಯ ಒಂದು ಶಂಕುಸ್ಥಾಪನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಆಸೀನರಾದಂಥ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಬ್ದುಲ್ ಶಕೂರ್ ಅವರೇ, ತಾಲೂಕ್ ಪಂಚಾಯತಿನ ಮಾಜಿ ಸದಸ್ಯರಾದ BK Abdul Jabbar ಅವರೇ, ಮಾಜಿ ಗ್ರಾಮ ಪಂಚಾಯತ್ ಬೋಳಿಯಾರ ಮಾಜಿ ಅಧ್ಯಕ್ಷರಾದ ಜಸಿಂತ ಪಿಂಟೋರವರೇ, ಈ ಭಾಗದ ಸದಸ್ಯರಾದಂಥ ಸಿದ್ದಿಕ್ರವರೇ, ಗ್ರಾಮ ಪಂಚಾಯತಿನ ಸದಸ್ಯರಾದಂಥ ಮೈಮೂನರವರೇ, ಶಾರದಕ್ಕನವರೇ, ಸಮೀರ್ರವರೇ, ಅದೇ ರೀತಿ ನಮ್ಮ ವಲಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಮಹಮ್ಮದ್ರವರೇ, ಮಾಜಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಭಾಸ್ಕರ್ ಶೆಟ್ಟರವರೇ, ಶ್ರೀರಾಮ ಭಜನಾ ಮಂದಿರದ ಅಧ್ಯಕ್ಷರಾದ ನಂದೀಪ್ ಶೆಟ್ಟಿಯವರೇ, ಅದೇ ರೀತಿ ಯಶೋಧರ್ ಶೆಟ್ಟಿಯವರೇ, ಅದೇ ರೀತಿ ರವೀನರವರೇ, ಅದೇ ರೀತಿ ನಾಗರಾಜ್ ಶೆಟ್ಟಿಯವರೇ, ಅದೇ ರೀತಿ ನಮ್ಮ ಈ ಭಾಗದ ಎಲ್ಲ ನಾಗರಿಕರೇ, ಬಂಧುಗಳೇ, ನಮ್ಮ ಶಾಸಕರಿಗೆ ಒಂದು ಕನಸಿತ್ತು. ಯಾಕಂತ ಹೇಳಿದರೆ, ಒಂದು ಸಲ ನಮ್ಮ ಶ್ರೀರಾಮ ಭಜನಾ ಮಂದಿರದ ಉದ್ಘಾಟನಾ ಸಂದರ್ಭದಲ್ಲಿ ಅವರನ್ನು ಮುಖ್ಯ ಅತಿಥಿಗಳಾಗಿ ನಾವು ಕರೆದಾಗ, ಈ ಭಾಗದ ರಸ್ತೆಯನ್ನು ನಮಗೆ ಮಾಡಿಕೊಡಬೇಕು, ಎರಡು, ಒಂದು ದೇವಸ್ಥಾನ ಮತ್ತು ಭಜನಾ ಮಂದಿರ ಇದೆ, ನಾವೆಲ್ಲ ಒಟ್ಟಿಗೆ ಈ ಸಮಿತಿಯವರು, ಊರವರೆಲ್ಲ, ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರು ಎಲ್ಲ ಕೇಳಿಕೊಂಡಾಗ ಇದನ್ನು ಫಾರ್ಮೇಷನ್ ಮಾಡಿಕೊಡಿ, ಯಾಕಂತೇಳಿದರೆ ನಾವು ಹಣ ಇಟ್ಟರೆ ಅದು ಲ್ಯಾಪ್ಸ್ ಆಗಬಾರದು ಅಂತೇಳಿಕೊಂಡು ಅವತ್ತೊಂದು ವಾಗ್ದಾನ ಕೊಟ್ಟಿದ್ದಾರೆ. ಅದೇ ರೀತಿ ನಾನು ರಸ್ತೆಯನ್ನು ಮಾಡಿ ಕೊಡ್ತೇನೆ ಎಂಬ ಮಾತನ್ನು ಕೂಡ ಕೊಟ್ಟಿದ್ದಾರೆ. ಕಳೆದ 3 ವರ್ಷಕ್ಕೆ ಮೊದಲು ಇದಕ್ಕೆ ಹಣವನ್ನು ಮಂಜೂರುಗೊಳಿಸಿದ್ದಾರೆ. ಆದರೆ ಅದು ಅನುಮೋದನೆ ಆಗುವಾಗ ಲೇಟಾಗಿ ಲೇಟಾಗಿ ಇವತ್ತು ನಮ್ಮೆಲ್ಲರ ಭಾಗ್ಯ ಅಂತ ಹೇಳಬೇಕು. ಯಾಕಂತ ಹೇಳಿದರೆ ಈ ರಸ್ತೆ ಪೂರ್ತಿಯಾಗಿ ಆಗುವಂಥ ವ್ಯವಸ್ಥೆ ಆಗಿದೆ. ಬಾಕಿ ಉಳಿದ ಕೆಲಸಗಳು ಕೂಡ ಇದರೊಟ್ಟಿಗೆ ಅವರು ಮಾಡಿ ರಸ್ತೆಯನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿಕೊಡುವಂಥ ವಾಗ್ದಾನವನ್ನು ಕೂಡ ಕೊಟ್ಟಿದ್ದಾರೆ. ಈ ಭಾಗದ ಒಂದು ಕನಸು ನಮ್ಮೆಲ್ಲರ ಜನರ ಆಶೋತ್ತರಗಳು ನೆರವೇರ್ತಂತೆ ಆಗ್ತದೆ. ಅದೇ ರೀತಿ ಬೋಳಿಯಾರ್ ಗ್ರಾಮದಲ್ಲಿ ಕೂಡ ಈಗ ಹಲವಾರು ಫೋನ್ಗಳು ಬರ್ತದೆ, ಅದೊಂದು ರಸ್ತೆ ಆಗಿದೆ, ಬೇರೆ ರಸ್ತೆ ಆಗಲಿಲ್ಲ ಅಂತ ಹೇಳಿಕೊಂಡು. ಆದರೆ ಈ ಗ್ರಾಮಕ್ಕೆ ಕೂಡ 1 ಕೋಟಿ 30 ಲಕ್ಷ ರೂಪಾಯಿ ಅನುದಾನವನ್ನು ಅವರ 33 ಕೋಟಿ ರೂಪಾಯಿ ಅನುದಾನದಲ್ಲಿ ಮಂಜೂರುಗೊಳಿಸಿದ್ದಾರೆ. ಈ ಭಾಗದಲ್ಲಿ ಕುಕ್ಕೋಟು ಏರಿಯವರ ರಸ್ತೆ, ಅದೇ ರೀತಿ ಅಡಪರವರ ಮನೆಗೆ ಹೋಗುವಂಥ ರಸ್ತೆ, ಅದೇ ರೀತಿ ಕಲ್ಲಕಾಡುವಿನಲ್ಲಿ ಒಂದು ರಸ್ತೆ, ಅದೇ ರೀತಿ ಬರ್ತಗುಂಡಿಗೆ ಹೋಗುವಂಥ ರಸ್ತೆ, ಅದೇ ರೀತಿ ಹೊಯ್ಗೆಯಲ್ಲಿ ಕೂಡ ಒಂದು ರಸ್ತೆ, ಮತ್ತು ಮದಕದಲ್ಲಿ ಕೂಡ ರಸ್ತೆ. ಈ ಒಟ್ಟಿಗೆ 1 ಕೋಟಿ 30 ಲಕ್ಷ, 1 ಕೋಟಿ 30 ಲಕ್ಷ ಅನುದಾನವನ್ನು ಬೋಳಿಯಾರ್ ಗ್ರಾಮಕ್ಕೆ ಅವರು ಮಂಜೂರುಗೊಳಿಸಿದ್ದಾರೆ. ಅದಲ್ಲದೆ ಎರಡು ದೊಡ್ಡ ಯೋಜನೆಗಳನ್ನು ಕೂಡ ಅವರು ಮಂಜೂರು, ಒಂದು ಮಜಿ ರಸ್ತೆಗೆ ಕೂಡ ದೊಡ್ಡ ಮಟ್ಟದ 1 ಕೋಟಿ ರೂಪಾಯಿ ಅನುದಾನಕ್ಕೆ ಅವರು ಕಲಿಸಿದ್ದಾರೆ. ಅದೇ ರೀತಿ ಉದ್ದ ರಸ್ತೆ, ಮೈಯಲ ಉದ್ದ ರಸ್ತೆ, ಈ ರಸ್ತೆ ಕೂಡ 1 ಕೋಟಿ ಅನುದಾನಕ್ಕೆ ಅವರು ಮಂಜೂರಾತಿ ಕೊಟ್ಟಿದ್ದಾರೆ. ಆದಷ್ಟು ಅದು ಎರಡು ಕೆಲಸಗಳು ಕೂಡ ಮಂಜೂರಾತಿ ಆದ ತಕ್ಷಣ ಈ ಭಾಗದ ಎಲ್ಲ ಕೆಲಸಗಳು ಕೂಡ ನಮಗೆ ಮುಕ್ತಾಯವಾಗ್ತದೆ. ಅದೇ ರೀತಿ ಆಚೆ ಭಾಗದಲ್ಲಿ ಕೂಡ ಇವತ್ತು ಮಸೀದಿ ಹತ್ತಿರ ಒಂದು ರಸ್ತೆ ಬಾಕಿ ಇದೆ, ಅದಕ್ಕೆ ಕೂಡ ಅನುದಾನವನ್ನು ಅವರ ಸ್ವಂತ ವಿಶೇಷ ಅನುದಾನದಲ್ಲಿ ಇಟ್ಟು ಇವತ್ತು ಅಲ್ಲಿ ಕೂಡ ನಾವು ಗುದ್ದಲಿ ಪೂಜೆಯನ್ನು ಮಾಡಲಿಕ್ಕಿದ್ದೆ. ಅದೇ ರೀತಿ ಸರ್ವತೋಮುಖವಾದಂಥ ಯಾವ ಶಾಸಕರಿಗೂ ಸಿಗದಂಥ ಅನುದಾನ 1200 ಕೋಟಿ ರೂಪಾಯಿ ಅನುದಾನ ನಮ್ಮ ಶಾಸಕರು ಸಭಾಧ್ಯಕ್ಷರಾದ ಕಾರಣ ಈ ಒಂದು ಕ್ಷೇತ್ರಕ್ಕೆ ಅನುದಾನ ಮಂಜೂರಾಗಿದೆ. ನಿಮಗೆ ಈವಾಗಲೇ ಗೊತ್ತಿದೆ, ತೊಕ್ಕೋಟಲ್ಲಿ ಚತುರ್ಪಥ ರಸ್ತೆ, 4 ಪಥದ ರಸ್ತೆ ಕಾಮಗಾರಿ ಆಗ್ತಾಯಿದೆ, 25 ಕೋಟಿ ಅನುದಾನದಲ್ಲಿ ಆಗ್ತಾಯಿದೆ. ಅದೇ ರೀತಿ ಕುತ್ತಾರಿನಲ್ಲಿ ನಮ್ಮ ದೊಡ್ಡ ಕ್ಷೇತ್ರ ಕೊರಗಜ್ಜನ ಕ್ಷೇತ್ರದಲ್ಲಿ ಕೂಡ 6.5 ಕೋಟಿ ರೂಪಾಯಿ ಅನುದಾನ ರಸ್ತೆ ಅಗಲಾಗಿ ಡಾಮರೀಕರಣ ಆಗಿ ಅಲ್ಲಿ ಕೂಡ ಸುಮಾರು 6.5 ಕೋಟಿ ರೂಪಾಯಿ ಅನುದಾನದ ಕೆಲಸ ಕಾರ್ಯಗಳು ನಡೀಲಿಕ್ಕಿದೆ. ಅದಲ್ಲದೆ ಇಲ್ಲಿ ಕೂಡ ಮಹಾನಗರ ಪಾಲಿಕೆಯಲ್ಲಿ ಕೂಡ ಆಗದಂಥ ಕೆಲಸ ನಮ್ಮ ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ವಿದ್ಯುತ್ ಕಂಬಗಳಿಲ್ಲದೆ ನೆಲದ ಅಡಿಯಲ್ಲಿ ವಿದ್ಯುತ್ತಿನ ಲೈನ್ ಆಗುವಂಥ ವ್ಯವಸ್ಥೆ ಕೂಡ 200 ಕೋಟಿ ರೂಪಾಯಿ ಅನುದಾನವನ್ನು ಅವರು ಮಂಜೂರು ಮಾಡಿ ಕೆಲಸ ಪ್ರಾರಂಭ ಆಗ್ತಿದೆ. ಅದೇ ರೀತಿ ಈ ಭಾಗದ ಒಂದು ಕನಸಿದೆ, ನದಿ ಬದಿ ರಸ್ತೆ ಅಂತೇಳಿ ಸುಮಾರು 400 ಕೋಟಿ ರೂಪಾಯಿಯ ಅನುದಾನ, ಅದಕ್ಕೆ 100 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಈವಾಗಲೇ ಅಮ್ಲಮೊಗರು, ಅದೇ ರೀತಿ ಹರೇಕಳ, ಅದೇ ರೀತಿ ಪಾವೂರಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ. ನದಿ ಬದಿ ರಸ್ತೆ ಇದೆ, ಭಾಳ ಪ್ರಯೋಜನವಾಗುವಂಥ ರಸ್ತೆ. ನಮ್ಮ ಗ್ರಾಮಕ್ಕೆ ಕೂಡ ಅದು ಟಚ್ ಆಗ್ತದೆ. ಸಜಿಪ ನಡುವಿನಲ್ಲಿ ಒಂದು ಸೇತುವೆ ಆಗ್ತದೆ. ಆ ಸೇತುವೆ ತನಕ ನದಿ ಬದಿ ರಸ್ತೆ ಕೂಡ ಆಗುವಂಥ ವ್ಯವಸ್ಥೆ ಇದೆ. ಅದಲ್ಲದೆ ಎರಡು ದೊಡ್ಡ ಸೇತುವೆ ಅಂತೇಳಿದರೆ ಸಜಿಪ ನಡುವಿನಲ್ಲಿ ಸುಮಾರು 63 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಜಿಪ ನಡು ತುಂಬೆ ದೊಡ್ಡ ಸೇತುವೆ ಆಗ್ತದೆ. ಅದೇ ಉಳ್ಳಾಳದಲ್ಲಿ ಕೂಡ ಉಳ್ಳಾಲ ಕೋಟೆಪುರದಿಂದ ಬೋಲಾರ ತನಕ 220 ಕೋಟಿ ರೂಪಾಯಿ ಒಂದು ಸೇತುವೆ ಕೂಡ ಅಲ್ಲಿ ಕೂಡ ಮಂಜೂರಾತಿ ಆಗಿದೆ. ಅದಲ್ಲದೆ ಅನೇಕ ಕೆಲಸ ಕಾರ್ಯಗಳು ಸೋಮೇಶ್ವರ ಪಂಚಾಯತಿಗೆ ಅಲ್ಲಿ ಪಂಚಾಯತಿ ಕಚೇರಿ ಇಲ್ಲ ಅಂತ ಹೇಳಿಕೊಂಡು ಪುರಸಭೆಗೆ 2 ಕೋಟಿ ರೂಪಾಯಿಯ ದೊಡ್ಡ ಮಟ್ಟದ ಅಲ್ಲಿ ಕೂಡ ಕೆಲಸ ಕಾರ್ಯಗಳು ಈಗ ಪ್ರಾರಂಭ ಆಗ್ತದೆ. ಅದೇ ರೀತಿ ಎಲ್ಲ ಕಡೆ ಕೂಡ ಭಾಳಷ್ಟು ಒಳ್ಳೆಯ ರೀತಿಯ ಕಾರ್ಯಗಳಾಗ್ತದೆ. ನಮ್ಮ ಗ್ರಾಮದಲ್ಲಿ ಕೂಡ ಇದು ಪ್ರಥಮವಾಗಿ ಈ ಕೆಲಸ ಪ್ರಾರಂಭ ಆಗ್ತದೆ. ಅದರ ಉಳಿದ ಕೆಲಸಗಳು 15 ದಿವಸ ನಂತರ ಇಡೀ ಗ್ರಾಮದಲ್ಲಿ ಕೂಡ ಏಪ್ರಿಲ್ ಲಾಸ್ಟಿಗೆ ಎಲ್ಲ ಕಡೆ ಕೂಡ ನಾವು ಕೆಲಸ ಮಾಡ್ತೇವೆ ಅಂತೇಳಿ ವಾಗ್ದಾನ ಕೊಟ್ಟಿದ್ದೆ. ಅವರು ಈ ಕೆಲಸಕ್ಕೆ ಅವರು ಬರಬೇಕಿತ್ತು. ಬ್ಯಾರಿನಲ್ಲಿ ತುರ್ತು ಕಾರ್ಯಕ್ರಮ ಇದ್ದ ಕಾರಣ ಅವರಲ್ಲಿ ನೀವು ಹೋಗಿದ್ದಾರೆ, ನೀವು ಮಾಡಿಬಿಡಿ, ಕೆಲಸ ಲೇಟಾಗಬಾರ್ದು ಎಂಬ ದೃಷ್ಟಿಯಿಂದ ಕೆಲಸವನ್ನು ನಾವು ಗುದ್ದಲಿ ಪೂಜೆ ಮಾಡಿ ಪ್ರಾರಂಭ ಆಗ್ತಾ ಇದ್ದೇವೆ.
ಇವತ್ತಿನ ದಿನ ನಮ್ಮ ಶಾಸಕರು ಈ ನಮ್ಮ ಒಡಗಿನಕಟ್ಟೆ ಹಳೆ ಪಂಚಾಯತ್ ಇಲ್ಲಿಯ ರಸ್ತೆ ಕಾಂಕ್ರೀಟೀಕರಣಕ್ಕೆ ಅವರು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಕಾಮಗಾರಿಯು ಇವತ್ತು ನಾವು ಚಾಲನೆ ಕೊಡಲಿಕ್ಕೆ ಇದ್ದೇವೆ. ಅವರು ಬರಬೇಕಿತ್ತು, ಅವರು ಕೆಲಸದ ನಿಮಿತ್ತ ಅವರು ಹೊರದೇಶಕ್ಕೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಏಕೆಂದರೆ ಅವರು ಹೇಳಿದ ಕೆಲಸ ಅವರು ಮಾಡಿಕೊಟ್ಟಿದ್ದಾರೆ. ಎಲ್ಲರಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ ಅವರು. ಅವರಿಗೆ ದೇವರು ಆಯುರಾರೋಗ್ಯ ಕರುಣಿಸಲೆಂದು ನಾವು ಈ ಸಂದರ್ಭದಲ್ಲಿ ಬೇಡಿಕೊಳ್ತೇವೆ. ಮತ್ತು ಈ ಮಾರ್ಗದಲ್ಲಿ ಹಲವು ಜನರು ನಡೆದುಕೊಂಡು ಹೋಗುವವರು, ಗಾಡಿಯಲ್ಲಿ ಹೋಗುವವರಿದ್ದಾರೆ. ಸುಸಜ್ಜಿತ ಮಾರ್ಗ ನಮಗೆ ಬೇಕೆಂತ ಹೇಳಿಕೊಂಡು ನಾವು ಒಂದು ಕನಸು ಕಂಡಿದ್ದೆವು. ಈ ಕನಸು ಇವತ್ತಿಗೆ ನನಸಾಯ್ತು ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಈ ಭಾಗದ ಜನರಿಗೆ ಸರ್ವರಿಗೂ ಇಲ್ಲಿ ದೇವಸ್ಥಾನ, ಭಜನಾ ಮಂದಿರ ಇದೆ, ದೈವಗಳಿದೆ. ಆನಂತರ ನಮಗೆ ಸರ್ಕಾರಿ ಒಂದು ಆಸ್ಪತ್ರೆಯನ್ನು ಕಟ್ಟಿಸುವ ಯೋಜನೆಯಲ್ಲಿ ನಾವು ಕೂಡ ಇದ್ದೇವೆ, ಪಶು ಆರೋಗ್ಯ ಕೇಂದ್ರ ಅಂತ ಹೇಳಿಕೊಂಡು. ಅದು ಕೂಡ ಅತಿ ಶೀಘ್ರದಲ್ಲಿ ಆಗಲಿ ಅಂತ ಹೇಳಿಕೊಂಡು ನಾವು ಆಶಿಸುತ್ತೇವೆ. ಈ ಸಂದರ್ಭದಲ್ಲಿ ಇಲ್ಲಿ ನಡೆಯುವಂಥ ಕಾಮಗಾರಿ ಯಾರು ಹಮ್ಮಿಕೊಂಡಿದ್ದಾರೆ, ಆ ಕಾಮಗಾರಿ ನಡೆಸುವಾಗ ದೇವರವರಿಗೆ ಒಳ್ಳೆ ಸಹಾಯ ಮಾಡಲಿ, ಅವರಿಗೆ ಆರೋಗ್ಯ ಕೊಡಲಿ, ಏನೂ ಅಡೆತಡೆಗಳಿಲ್ಲದೆ ಸುಸಜ್ಜಿತವಾಗಿ ಈ ಕಾಮಗಾರಿ ಪೂರ್ಣಗೊಳ್ಳಲಿ ಎಂದುಕೊಂಡು ದೇವರನ್ನು ಬೇಡಿಕೊಳ್ಳುತ್ತಾ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಇಲ್ಲಿ ನೆರೆದಿರುವ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ಸೇರಿರುವಂಥ ನಮ್ಮ ನಾಯಕರುಗಳಿಗೆ ಹಾಗೆ ಈ ಒಂದು ರಸ್ತೆಗೆ ಬಹಳ ದಿನದ ಒಂದು ಬೇಡಿಕೆ. ನಮ್ಮ ಒಂದು ಭಜನಾ ಮಂದಿರ, ದೇವಸ್ಥಾನ, ಎರಡು ದೇವಸ್ಥಾನ ಇದೆ, ಒಂದು ಭಜನಾ ಮಂದಿರ ಇದೆ. ನಾವು ಹಿಂದೊಮ್ಮೆ ಶಾಸಕರನ್ನು ಸಂಪರ್ಕಿಸಿದ್ದೆವು, ಆಗ ಮಾಡಿಕೊಡ್ತೇನೆ ಹೇಳಿದ್ದಾರೆ. ಮೊನ್ನೆ ಕೂಡ ಹೋಗಿದ್ದೆವು, ಆವಾಗಲೇ ಇವರು ಹೇಳಿದ್ದು ನಾವು ಅದಕ್ಕೆ ಹಣ ಇಟ್ಟಿದ್ದೇವೆ 6 ಲಕ್ಷ 6 ಅಂತೆ, ಈಗ ಹೆಚ್ಚುಂಟಂತೆ. ಈಗ ಸಹಕರಿಸಿದ ಎಲ್ಲರಿಗೂ ಆ ದೇವರು ಆಯುರಾರೋಗ್ಯ ಸುಖವನ್ನು ಒದಗಿಸಲಿ. ಹಾಗೆ ಸಭಾಧ್ಯಕ್ಷರಿಗೆ, ಶಾಸಕ ಈಗ ನಮ್ಮೆಲ್ಲರಿಂದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ಜಾತ್ರೆ ಥರ ನಮಗೆಲ್ಲರಿಗೂ ಒಂದು ಖುಷಿ ಪಡುವಂತಹ ಒಂದು ಸಂದರ್ಭ. ಇವತ್ತು ಈ ಒಂದು ಒಡಗಿನಕಟ್ಟೆ ಹಳೆ ಪಂಚಾಯತಿ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ನಮ್ಮ ನೆಚ್ಚಿನ ಶಾಸಕರಾದ UT Khader ಅವರು ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಇದು ಹಲವು ದಿನದ ಬೇಡಿಕೆಯಾದರೂ ಕಾಮಗಾರಿಗಳು ಯಾವಾಗಲೇ ಕೈಗೊಳ್ಳಬೇಕಿತ್ತು. ಆದರೆ ಕೆಲವು ಅಡಚಣೆಗಳಿಂದ ಇದು ಮುಂದಕ್ಕೆ ಹೋಗಿ ಇವತ್ತು ಈ ಸಂದರ್ಭದಲ್ಲಿ ನಾವು ಇದನ್ನು ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುತ್ತಿದ್ದೇವೆ. ಈ ಒಂದು ಸಂದರ್ಭಕ್ಕೆ ಬಂದಂಥ ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೂ, ವಲಯ ಅಧ್ಯಕ್ಷರಿಗೂ, ಈ ಗ್ರಾಮದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಈ ಭಾಗದ ಪಂಚಾಯತ್ ಸದಸ್ಯರಿಗೂ, ಇಲ್ಲಿಯ ಮುಖಂಡರಿಗೂ ನಾನು ಅಭಿನಂದನೆ ಸಲ್ಲಿಸುತ್ತಾ, ಹಲವಾರು ನಮ್ಮ ಗ್ರಾಮದಲ್ಲಿ ಈ ಒಡಗಿನಕಟ್ಟೆ ರಸ್ತೆ ಅಲ್ಲ, ಹಲವಾರು ರಸ್ತೆ ಕಾಮಗಾರಿಗೆ ನಮ್ಮ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಕಾಮಗಾರಿಗಳು ನಮ್ಮ ಗ್ರಾಮದಲ್ಲಿ ಕೈಗೆತ್ತಿಕೊಳ್ಳಲಿದ್ದೇವೆ. ಕಳೆದ ಸಲ ಬೋಳಿಯಾರ್ ಗ್ರಾಮದಲ್ಲಿ ಮದಕ್ಕ ಎಂಬಲ್ಲಿ 2 ರಸ್ತೆ, ಮದಕ್ಕ ಹಾಗೂ ಬೋಳಿಯಾರು ಮಸೀದಿ ಬಳಿ ರಸ್ತೆ, ಅದೇ ರೀತಿ ಪಲ್ಲ ರಸ್ತೆ ಸಂಪೂರ್ಣ ಕಾಮಗಾರಿ ಆಗಿದೆ. ಅದರೊಂದಿಗೆ ಈ ಒಡಗಿನಕಟ್ಟೆ ರಸ್ತೆ ಹಾಗೂ ಅಮ್ಮೆಂಬಲದಲ್ಲಿ ಅಮ್ಮೆಂಬಲ ಕೋಟೆಯಲ್ಲಿ ಒಂದು ರಸ್ತೆಯನ್ನು ಇವತ್ತು ಶಿಲಾನ್ಯಾಸ ಮಾಡಲಿದ್ದೇವೆ. ಅದು ಅಲ್ಲದೆ ಬೋಳಿಯಾರ್ ಗ್ರಾಮಕ್ಕೆ ಸುಮಾರು 1 ಕೋಟಿ 30 ಲಕ್ಷ ರೂಪಾಯಿ ಹೆಚ್ಚುವರಿ ಅನುದಾನ, ಅದು ಅಲ್ಲದೆ ಜಂಕ್ಷನ್ ಅಭಿವೃದ್ಧಿಗೆ 1 ಕೋಟಿ ಅನುದಾನ. ಅದರಲ್ಲಿ ನಮ್ಮ ಗ್ರಾಮದ ಎಲ್ಲ ರಸ್ತೆಗಳು, ಮರ್ತಗೊಂಡಿ ರಸ್ತೆ ಆಗಿರ್ಬೋದು, ಅಮ್ಮೆಂಬಲದ ಜಾರದಗುಡ್ಡೆ ನಮ್ಮ ಅಬ್ದುಲ್ಲಾ ಮನೆ ಬಳಿಯ ರಸ್ತೆ ಇರ್ಬೋದು, ಅದೇ ರೀತಿ ನಮ್ಮ ರಂತಡ್ಕದ ಕೆಳಗಿನ ರಸ್ತೆ, ಅದೇ ರೀತಿ ನಮ್ಮ ಮಾರ್ದಾರ್ ಮೈಯಾಲ್ ರಸ್ತೆ, ರಂತಡ್ಕದಿಂದ ಸೀದಾ ಹೊಯ್ಗೆಯಾಗಿ ಚೇಲೂರು ಸಂಪರ್ಕಿಸುವ ಒಂದು ದೊಡ್ಡ 2 ಕಿಲೋಮೀಟರ್ ತನಕ ಇದೆ. ಆ ರಸ್ತೆಯನ್ನು ಮಾಡಲು ಅನುದಾನವನ್ನು ಈಗ ತಾನೇ ಬಿಡುಗಡೆ ಮಾಡಿದ್ದಾರೆ. ಅದು ಅಲ್ಲದೆ ನಮ್ಮ ದೆದ್ದುಗೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಮ್ಮ ಬ್ಲಾಕ್ ಅಧ್ಯಕ್ಷರ ಮುತುವರ್ಜಿಯಲ್ಲಿ ಶಾಸಕರ ನಿರ್ದೇಶನದಂತೆ ಅಲ್ಲಿಗೂ ಅನುದಾನ ಬಿಡುಗಡೆಯಾಗಿದೆ. ಬೋಳಿಯಾರ್ ಗ್ರಾಮದ ಎಲ್ಲ ಸಣ್ಣ ಸಣ್ಣ ರಸ್ತೆಗಳಿಗೆ ಅನುದಾನವನ್ನು ಈಗ ತಾನೇ ಲೀಸ್ಟ್ ಮಾಡಿದ್ದಾರೆ. ಕುಕ್ಕೋಟಿನ ಒಂದು ರಸ್ತೆ ಆಗಿದೆ ಮಸೀದಿ ಹತ್ರ, ಇನ್ನು 2 ರಸ್ತೆಗಳಿಗೂ ಅನುದಾನವನ್ನು ಕಾಯ್ದಿರಿಸಿದ್ದಾರೆ. ಅದೇ ರೀತಿ ಉಳಿದಂತಹ ಭಾಗಗಳಿಗೆ ನಮಗೆ ಎಲ್ಲೆಲ್ಲ ಜನರ ಬೇಡಿಕೆ ರಸ್ತೆ ಇತ್ತು. ನಲಿಕೆದಗುಡ್ಡೆಯಲ್ಲಿ 2 ರಸ್ತೆಯ ಬೇಡಿಕೆ ಇತ್ತು. ಆ 2 ರಸ್ತೆಗೂ ಅನುದಾನವನ್ನು ಇಟ್ಟಿದ್ದಾರೆ. ಎಲ್ಲ ಕಾಮಗಾರಿಗಳು ಮುಂದಿನ ದಿನಗಳಲ್ಲಿ, ಮೊನ್ನೆ ತಾನೇ ಹೇಳಿದಾಗ ಏಪ್ರಿಲ್ ಅಂತ್ಯ ತಿಂಗಳ ಲಾಸ್ಟಿಗೆ ಈ ಕೆಲಸ ಎಲ್ಲ ಕಡೆಯಲ್ಲೂ ಚಾಲನೆ ನೀಡಿ ಈ ಗ್ರಾಮದ ಅಭಿವೃದ್ಧಿಯನ್ನು ನಾವೆಲ್ಲರೂ ನಮ್ಮ ಕಣ್ಣಲ್ಲಿ ಕಾಣಲಿದ್ದೇವೆ. ಈ ಗ್ರಾಮದ ಅಭಿವೃದ್ಧಿಗೆ ಪ್ರತಿ ಸಲವೂ ಹೆಚ್ಚುವರಿ ಅನುದಾನವನ್ನು ಕೊಟ್ಟು ಸಹಕರಿಸುವಂಥ ನಮ್ಮ UT Khader sir ಅವರಿಗೆ ನಾವು ಗ್ರಾಮದ ಪರವಾಗಿ, ಗ್ರಾಮ ಪಂಚಾಯತ್ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬೇಡಿಕೆಗಳು, ಎಲ್ಲ ಅಭಿವೃದ್ಧಿ ಕಾರ್ಯಗಳು ಉತ್ತಮ ರೀತಿಯಲ್ಲಿ ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿ ಅದಕ್ಕೆ ಬೇಕಾಗುವಂಥ ಎಲ್ಲ ಅನುದಾನವನ್ನು ಅವರು ಇನ್ನೂ ಒದಗಿಸಿಕೊಡಲಿ. ಅದೇ ರೀತಿ ನಮ್ಮ ಮೊರತಗುಂಡಿ ಈಗ ತಾನೇ ಒಂದು ಸಂಕ ಸೇತುವೆ ಆಗಿದೆ, ಅದಕ್ಕೂ ಸಂಪರ್ಕ ರಸ್ತೆಯನ್ನು ಇಟ್ಟಿದ್ದಾರೆ. ಅದು ಮೊದಲ ಆದ್ಯತೆಯಲ್ಲಿ ಅದು ಮಾಡ್ತಾ ಇದ್ದಾರೆ. ಎಲ್ಲ ಕಾಮಗಾರಿ ನಮ್ಮ ಗ್ರಾಮ ಅಭಿವೃದ್ಧಿ ಆಗಲು ಅವರು ಎಲ್ಲ ಬೋಳಿಯಾರ್ ಗ್ರಾಮಕ್ಕೆ ಯಾವತ್ತೂ ಹೆಚ್ಚುವರಿ ಅನುದಾನವನ್ನು ಕೊಟ್ಟು ನಮ್ಮ ಗ್ರಾಮದ ಅಭಿವೃದ್ಧಿಗೆ ಯಾವತ್ತೂ ಶ್ರಮಿಸಿದಂತಹ ಶಾಸಕರು, ಅವರಿಗೆ ದೇವರು ಆರೋಗ್ಯ ಆಯುಷು ನೀಡಲಿ ಅಂತ ಹೇಳಿಕೊಂಡು ನಾವು ಈ ಗ್ರಾಮ ಪಂಚಾಯತ್ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.